8ನೇ ತರಗತಿಯ ಮೊದಲನೆಯ ಸಂಕಲನಾತ್ಮಕ ಪರೀಕ್ಷೆ 2025, 8th standard first summative assessment 2025. ಇವತ್ತಿನ ಈ ವಿಡಿಯೋದಲ್ಲಿ ನಾವು 8th ಸ್ಟ್ಯಾಂಡರ್ಡಿಗೆ ಸಂಬಂಧಪಡ್ತಕ್ಕಂತಹ ಫಸ್ಟ್ ಸಮೇಟಿವ್ ಅಸೆಸ್ಮೆಂಟ್, ಮೊದಲನೇ ಸಂಕಲನಾತ್ಮಕ ಪರೀಕ್ಷೆಯ 40 ಅಂಕಗಳಿಗೆ ಬರ್ತಕ್ಕಂತಹ ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಉತ್ತರಗಳ ಸಹಿತ ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ಇಲ್ಲಿ class 8th subject English, marks 40, time ಬಂದು 90 ಮಿನಿಟ್ಸ್ ನಿಮಗೆ ಟೈಮ್ ಇರ್ತಕ್ಕಂಥದ್ದು. ಕ್ವಶನ್ ನಂಬರ್ 1 ನೋಡೋದಾದರೆ, main question number 1, multiple choice questions. ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇ ಪ್ರಶ್ನೆ, identify the parts of the speech of the underlined word. Underline ಮಾಡಲ್ಪಟ್ಟಿರ್ತಕ್ಕಂಥ ಶಬ್ದ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆ ಅಂತಕ್ಕಂಥ ಪ್ರಶ್ನೆ. ಹಾಗಾದರೆ ನಮಗೆ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸ್ ಯಾವುದಪ್ಪ ಅಂತಂದರೆ, "Karnataka is our state" ಅಂತಕ್ಕಂಥದ್ದು. ಇಲ್ಲಿ ಕರ್ನಾಟಕ ಅನ್ನೋ ಶಬ್ದಕ್ಕೆ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕ ಅಂತಕ್ಕಂಥ ಶಬ್ದ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆ ಅಂತಕ್ಕಂಥದ್ದು ನೋಡೋದಾದರೆ, ಆಪ್ಷನ್ ಎ ಬಂದು ನೌನ್, ನಾಮಪದ ಆಗ್ತದೆ. Next question number 2, write the correct or suitable prefix for the word visible. Visible ಅನ್ನೋ ವರ್ಡ್ಗೆ ಸರಿಯಾಗಿರ್ತಕ್ಕಂತಹ ಪ್ರಿಫಿಕ್ಸನ್ನು ಬರೀರಿ ಅಂತಕ್ಕಂಥದ್ದಿದೆ. ವಿಸಿಬಲ್ಗೆ ಆಪ್ಷನ್ ಬಿ ಇನ್ ಸೇರಿಸಿದರೆ ಇನ್ವಿಸಿಬಲ್ ಕರೆಕ್ಟ್ ಆಗಿರ್ತಕ್ಕಂತಹ ಪ್ರಿಫಿಕ್ಸ್ ಆಗ್ತದೆ. ಇನ್ನು main question number 2, do as directed. ಇದರಲ್ಲಿ ನಿಮಗೆ sub question number 3, Sudha is strong but her sister is dash ಅಂತಕ್ಕಂಥದ್ದು. ಇಲ್ಲಿ ಬಿಟ್ಟ ಸ್ಥಳ ಇರ್ತಕ್ಕಂಥದ್ದು. Sudha is strong but her sister is dash. ಏನು ಮಾಡಬೇಕಾಗಿದೆ ನಾವು ಅಂತಂದ್ರೆ, ಇಲ್ಲಿ fill in the blank with correct opposite word. ಈ ಸ್ಟ್ರಾಂಗ್ ಅನ್ನೋ ವರ್ಡ್ಗೆ ಸರಿಯಾಗಿರ್ತಕ್ಕಂಥ ಆಪೋಸಿಟ್ ವರ್ಡನ್ನು ಮುಂದಿನ ಬಿಟ್ಟ ಸ್ಥಳದಲ್ಲಿ ಬರೀಬೇಕಾಗಿರ್ತಕ್ಕಂಥದ್ದು. ಸೊ ಹಂಗಾಗಿ ಈ ಸ್ಟ್ರಾಂಗ್ ಅಂತಕ್ಕಂತಹ ಆ ಶಬ್ದಕ್ಕೆ ನಮಗೆ ಸರಿಯಾಗಿರ್ತಕ್ಕಂತಹ ವರ್ಡ್ ಯಾವುದಪ್ಪ ಅಂತಂದರೆ, ಇಲ್ಲಿ WEAK weak. ಇಲ್ಲಿ WEEK ಆಗಿದೆ, ಇದು ರಾಂಗ್ ಆಗಿರ್ತಕ್ಕಂಥದ್ದು. WEAK weak is the right answer. Next question, question number 4, Sagar is dash honest man ಅಂತಕ್ಕಂಥದ್ದು. ಏನು ಮಾಡಬೇಕಿಲ್ಲಿ ಈ ಬಿಟ್ಟ ಸ್ಥಳದಲ್ಲಿ ಅಂತಂದರೆ, fill in the blank with correct ಆರ್ಟಿಕಲನ್ನು ಸೇರಿಸಿರಿ ಅಂತ ಇದೆ. ಇಲ್ಲಿ ಬರ್ತಕ್ಕಂತಹ ಆರ್ಟಿಕಲ್ ಯಾವುದಪ್ಪ ಅಂತಂದರೆ, AN an ಅಂತಕ್ಕಂಥ ಆರ್ಟಿಕಲನ್ನು ಸೇರಿಸಬೇಕು. ರೀಸನ್ ಏನಪ್ಪ ಅಂತಂದರೆ, ಇಲ್ಲಿ ಇರ್ತಕ್ಕಂತಹ ಶಬ್ದ ಆನೆಸ್ಟ್ ಆಗಿರ್ತಕ್ಕಂಥದ್ದು, HONEST. But ಏನಪ್ಪ ಅಂತಂದರೆ, ರೀಸನ್ ಇಲ್ಲಿ ಯಾಕೆ ಆ್ಯನ್ ತೊಗೊತೀವಿ ಅಂತಂದರೆ, ಇಲ್ಲಿ ಹೆಚ್ ಬಂದು ಕಾನ್ಸೋನೆಂಟ್ ಲೆಟರ್ ಇದ್ರೂ ಕೂಡ but pronounce as a vowel. ವ್ಯಂಜನಾಕ್ಷರವಿದು ಸ್ವರದಂತೆ ಉಚ್ಚರಿಸಲ್ಪಡೋ ಕಾರಣಕ್ಕಾಗಿ ಸ್ವರದಂತೆ ಉಚ್ಚಾರಣೆ ಪಡ್ತಕ್ಕಂಥ ಶಬ್ದಕ್ಕಿಂತ ಮುಂಚೆ ನಾವು ಎ ಎನ್ ಆ್ಯನ್ ಸೇರಿಸಬೇಕಾಗಿರ್ತಕ್ಕಂಥ ಕಾರಣಕ್ಕಾಗಿ A N an is the right answer. ಇನ್ನು question number 5, use the correct tense form of the verb ಅಂತಕ್ಕಂಥದ್ದು. The boys are dash in the garden ಅಂತಕ್ಕಂಥದ್ದು. ಇಲ್ಲಿ ಪ್ಲೇ ಬರಬೇಕಾ ಇಲ್ಲ ಪ್ಲೇಯಿಂಗ್ ಬರಬೇಕಾ ಅಂತಕ್ಕಂಥ ವರ್ಬನ್ನು, ಕರೆಕ್ಟಾಗಿರ್ತಕ್ಕಂಥ ವರ್ಬನ್ನು ಚೂಸ್ ಮಾಡಬೇಕಾಗಿರೋದ್ರಿಂದ the correct answer is playing, because present continuous ಟೆನ್ಸ್ನಲ್ಲಿರೋದ್ರಿಂದ the boys are playing in the garden. Next question number 6, choose the appropriate homophone to fill in the blank. ಹೋಮೋಫೋನನ್ನು ಬರೀರಿ ಅಂತ ಇದೆ. Priya went to Bengaluru dash week ಅಂತಕ್ಕಂಥದ್ದು. ಇಲ್ಲಿ ಎರಡು ಲಾಸ್ಟ್ಗಳನ್ನ ಕೊಟ್ಟಿದ್ದಾರೆ. ನಮಗೆ ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ LAST last week, ಕೊನೆಯ ವಾರ ಅಥವಾ ಹೋದ ವಾರ ಪ್ರಿಯಾ ಬೆಂಗಳೂರಿಗೆ ಹೋಗಿದ್ಲು ಅಂತ. Question number 7, write the correct suffix for the word beauty. ಈ ಬ್ಯೂಟಿ ಅಂತಕ್ಕಂಥ ವರ್ಡಿಗೆ ಸರಿಯಾಗಿರ್ತಕ್ಕಂಥ ಸಫಿಕ್ಸನ್ನು ಬರೆಯಿರಿ ಅಂತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಸಫಿಕ್ಸ್ ಯಾವುದಪ್ಪ ಅಂತಂದರೆ FUL. ಎಲ್ಲವನ್ನು ಸೇರಿಸಿ ನಾವು ಬರೆಯೋದಾದರೆ BEAUTIFUL, beautiful ಅಂತಕ್ಕಂಥದ್ದು. ಇಲ್ಲಿ FUL ಬ್ಯೂಟಿಗೆ ಸರಿ ಹೋಗ್ತಕ್ಕಂತಹ ಸಫಿಕ್ಸ್ ಆಗಿರ್ತಕ್ಕಂಥದ್ದು. Next question, question number 8, combine the word in column A with its collocative word in column B. Column ಎನಲ್ಲಿರ್ತಕ್ಕಂಥ ಈ ವರ್ಡ್ಗೆ ಕ್ಯಾಲೊಕೇಟಿವ್ ವರ್ಡ್ ಯಾವ್ದು ಸರಿ ಹೋಗ್ತದಪ್ಪ ಅಂತಂದರೆ time clock, time table, time watch, time chair. So finally correct answer ಯಾವುದಪ್ಪ ಅಂತಂದರೆ ಟೈಮ್ಗೆ ಸರಿಯಾಗಿರ್ತಕ್ಕಂಥ collocative word time table. Next question number 3, main question number 3, answer the following questions in 2 or 3 sentences each. 2 ಅಂಕದ 4 ಪ್ರಶ್ನೆಗಳು, 8 ಅಂಕಗಳು. Question number 9, who is Sir C V Raman? Who were his parents? C V Raman ಯಾರು, ಅವರ ತಂದೆ ತಾಯಿಗಳು ಯಾರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, Sir C V Raman is a scientist, ಇವರೊಬ್ಬ ವಿಜ್ಞಾನಿ. His parents are Chandrasekhar Iyer and Parvati Ammal. So ಇದು ಅವರ ಸಿ ವಿ ರಾಮನ್ ಮತ್ತು ಅವರ ಪೇರೆಂಟ್ಸ್ಗಳ ಹೆಸರು. Next question, question number 10, what did the narrator notice one morning? ನೋಡಿ, ಇದು ಜಮೈಕನ್ ಫ್ರಾಗ್ಮೆಂಟ್ ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ. The narrator A L Hendricks ಅವರು ಏನನ್ನು ಗಮನಿಸಿದರು ಒಂದಿನ ಬೆಳಿಗ್ಗೆ ಅಂತಂದಾಗ, the narrator notice one morning two little boys playing in the garden of a modest cottage. Next question, question number 11, how has a mother treated animals for a 5 years old ಅಂತಕ್ಕಂಥ ಪೊಯಮ್ದಿಂದ ಬಂದಿರತಕ್ಕಂಥದ್ದು. Answer, in the poem for a 5 years old, the mother treated other animals with a kindness and care.
Question number 12, what made the housewife to delay in giving alms to Kaushika? ಇದು ಸಪ್ಲಿಮೆಂಟರಿ ರೀಡಿಂಗ್ನಿಂದ ಬಂದಿರತಕ್ಕಂಥ ಪ್ರಶ್ನೆ. ಹೌಸ್ ವೈಫ್ ಆಮ್ಸ್ ಅಂತಂದರೆ ಇಲ್ಲಿ ಭಿಕ್ಷೆಯನ್ನು ಕೊಡ್ತಕ್ಕಂಥದ್ದು. ಕೌಶಿಕನಿಗೆ ಭಿಕ್ಷೆ ಕೊಡಲಿಕ್ಕೆ ಆ ಮಹಿಳೆ ಯಾಕೆ ಡಿಲೇ ಮಾಡಿದ್ಲು, ತಡ ಮಾಡಿದ್ಲು ಅಂತಕ್ಕಂಥ ಪ್ರಶ್ನೆಗೆ, the housewife was delayed in giving alms, ಭಿಕ್ಷೆಯನ್ನು ಕೊಡೋದರಲ್ಲಿ ಡಿಲೇ ಮಾಡಿದ್ಲು. ಕಾರಣ, because she was busy in attending her husband. ಆಕೆಯ ಗಂಡನಿಗೆ ಏನೋ ಒಂದು ಸರ್ವ್ ಮಾಡ್ತಾಯಿದ್ರು, ಊಟವನ್ನು ಬಡಿಸ್ತಾಯಿದ್ರು ಅಥವಾ ಸೇವೆ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಕೌಶಿಕನಿಗೆ ಆ ಭಿಕ್ಷೆಯನ್ನು ಕೊಡೋದಕ್ಕೆ ತಡವಾಯಿತು. ಇನ್ನು ಮೇನ್ ಕ್ವಶನ್ ನಂಬರ್ 4, ಇದರಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ, answer the following questions in 5 to 6 sentences each. 5ರಿಂದ 6 ವಾಕ್ಯದಲ್ಲಿ ಬರಬೇಕು, 3 ಅಂಕದ ಪ್ರಶ್ನೆ. How are the classes are held in the afternoon in Shantiniketan? ಶಾಂತಿನಿಕೇತನದಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಯಾವ ಥರ ಕ್ಲಾಸಸ್ಗಳು ನಡೀತಾ ಇದ್ವು? Answer, in the afternoon at 2 o'clock, ಮಧ್ಯಾಹ್ನದ ಹೊತ್ತು ಸುಮಾರು 2 ಗಂಟೆಗೆ, the afternoon classes begin, ಮಧ್ಯಾಹ್ನದ ತರಗತಿಗಳು ಪ್ರಾರಂಭ ಆಗ್ತವೆ. Handy work is practised. The work is chiefly with hands and the mind. The boys practice carpentry, mechanic work, spinning, weaving, painting, draughtsman, music, etcetera. ಇನ್ನು main question number 5, read the following extract and answer the questions that follow. ಒಂದೇ ಒಂದು ಎಕ್ಸ್ಟ್ರಾಕ್ಟ್ ಇರ್ತಕ್ಕಂಥದ್ದು ನಿಮಗಿಲ್ಲಿ 3 into 1 is equal to 3, 3 ಅಂಕದ ಪ್ರಶ್ನೆ. ಹಾಗಾದರೆ ಎಲ್ಲಿಂದಪ್ಪ ಅಂತಂದರೆ ಕ್ವಶನ್ ನಂಬರ್ 14 ನೋಡಿರಿ. Please sir, I want some more. Sir, ನನಗೆ ಇನ್ನೊಂದು ಸ್ವಲ್ಪ ಬೇಕು. ಇದೊಂದು ಹೇಳಿಕೆ. ಈ ಮಾತನ್ನು ಹೇಳಿದವರು ಯಾರಪ್ಪ ಅಂತಂದರೆ, who is the I? ಈ ವಾಕ್ಯದಲ್ಲಿರ್ತಕ್ಕಂಥ ಐ ಯಾರು ಅಂತಂದರೆ ಇದು ನಿಮಗೆ Oliver Twist, the boy who asked for more ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥ 4ನೇ ಪಾಠದಿಂದ. ಐ ಅಂತಂದರೆ ಯಾರಪ್ಪ ಅಂತಂದರೆ ಇಲ್ಲಿ Oliver Twist. Who is sir refer to? Sir ಅಂತಂದರೆ ಯಾರಪ್ಪ ಅಂತಂದರೆ ಇಲ್ಲಿ ಮಿಸ್ಟರ್ ಬಂಬಲ್ ಅಥವಾ master. Number C, what does the speaker want some more? ಹಾಗಾದರೆ ಆ ಹುಡುಗನಿಗೆ ಇನ್ನೂ ಏನು ಬೇಕಾಗಿತ್ತು ಹೆಚ್ಚಿಗೆ ಅಂತಂದರೆ, he wanted some more gruel. ಅವನಿಗಿನ್ನೂ ಸ್ವಲ್ಪ ಗ್ರುಯಲ್ ಬೇಕಾಗಿತ್ತು. Next question, main question number 6, answer the following in 8 to 10 sentences. 8ರಿಂದ 10 ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥದ್ದು. ಇಲ್ಲಿ 4 ಅಂಕದ ಪ್ರಶ್ನೆ ಆಗಿರ್ತದೆ. ಏನು ಮಾಡಬೇಕು ನಾವಿಲ್ಲಿ ಅಂತಂದರೆ, write a summary of the poem Beauty. Beauty ಅಂತಕ್ಕಂಥ ಪದ್ಯದ್ದು ಸಾರಾಂಶವನ್ನು ಬರೀರಿ ಅಂತಕ್ಕಂಥದ್ದು. ವೆರಿ ಶಾರ್ಟಾಗಿ ಸಿಂಪಲ್ ವರ್ಡ್ಗಳಲ್ಲಿ ಸಾರಾಂಶವನ್ನು ಬರೆದಿರ್ತಕ್ಕಂಥದ್ದು. ಆನ್ಸರ್ ನೋಡೋದಾದರೆ, the poetess describe beauty in this poem. ಈ ಪದ್ಯದಲ್ಲಿ ಸೌಂದರ್ಯದ ಬಗ್ಗೆ ವರ್ಣಿಸಲಾಗಿದೆ. She is trying to tell us that beauty is everything in the life. ನಮ್ಮ ಜೀವನದಲ್ಲಿ ಎಲ್ಲದರಲ್ಲಿ ಸೌಂದರ್ಯವನ್ನು ಕಾಣಬಹುದು. The beauty can be seen in the sunlight, the trees, the birds, corn growing, people working, dancing and singing in their harvest. We can hear the beauty in the night. Night ಕೂಡ ನಾವು ಸೌಂದರ್ಯವನ್ನು ಕೇಳಿಸಿಕೊಳ್ಬೋದು. In the sighing wind, Falling raindrops, chanting melodious hymns, and anything serious and sincere. We can see beauty in ourselves, that is good deeds, happy thoughts, repeated thoughts in our dreams, in our work and in our rest. Beauty is God and God is beauty ಅಂತಕ್ಕಂಥದ್ದು ನಿಮಗೆ ಇಲ್ಲಿ 4 ಮಾರ್ಕ್ಸ್ಗೆ ಬರ್ತಕ್ಕಂಥ ಸಮ್ರಿ, ಶಾರ್ಟ್ ಸಮ್ರಿ ಪ್ರಿಪೇರ್ ಮಾಡ್ಕೋಬೇಕು. ಇನ್ನು 7ನೇ ಕ್ಲಾಸಿಗೆ ಈ ಥರದ ಪ್ರಶ್ನೆಗಳು ನಿಮಗೆ ಬಂದಿರಲಿಕ್ಕಿಲ್ಲ. ಇದು ಪ್ರೊಫೈಲ್ ರೈಟಿಂಗನ್ನು ಬರೀತಕ್ಕಂಥದ್ದು ನಿಮಗೆ 9ನೇ ತರಗತಿ ಮತ್ತು 10ನೇ ತರಗತಿಗೂ ಕೂಡ ಬರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಒಬ್ಬರದು ಪ್ರೊಫೈಲನ್ನು ಕೊಟ್ಟಿರ್ತಕ್ಕಂಥದ್ದು ಯಾರ್ದಪ್ಪ ಅಂತಂದರೆ ನೇಮ್ ರವೀಂದ್ರನಾಥ್ ಟ್ಯಾಗೋರ್, ಅವರ ಬರ್ತ್, ಆಮೇಲೆ ಅವರ ಪೇರೆಂಟ್ಸ್, ಅವ್ರು ಯಾವುದರ ಸ್ಥಾಪಕರು ಅಥವಾ ಫೌಂಡರ್ ಆಗಿರ್ತಾರೆ, ಅವ್ರಿಗೆ ಬಂದಿರತಕ್ಕಂಥ ಅವಾರ್ಡ್ಸ್ಗಳನ್ನು. ಈ ಕ್ಲೂಸ್ಗಳನ್ನು ಇಟ್ಟುಕೊಂಡು ನಾವು ಸ್ಟೋರಿ ಟೈಪ್ ಅಂದರೆ ಪ್ಯಾರಾಗ್ರಾಫ್ ರೂಪ್ನಲ್ಲಿ ಬರಿಬೇಕಾಗ್ತದೆ. ಆನ್ಸರ್ ನೋಡೋದಾದರೆ, this is a profile of Rabindranath Tagore. ಇದು ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರೊಫೈಲ್ ಆಗಿರ್ತದೆ. He was born on 7th May 1861 in Bengal. His parents are Debendranath Tagore and Sarala Devi. He was the founder of Vishwabharati University. Rabindranath Tagore won award Nobel Prize for his literature in 1913. So this is the short paragraph about Rabindranath Tagore. ಇಷ್ಟು ಬರೆದ್ರೆ ನಿಮಗೆ definitely will get a 3 mark. ಇನ್ನು main question number 8, quote from memory. 4 ಅಂಕಗಳ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು. ಬ್ಯೂಟಿ ಪದ್ಯದಿಂದ ಬಂದಿರತಕ್ಕಂಥದ್ದು. ಬ್ಯೂಟಿ is ಅಂತ ಸ್ಟಾರ್ಟಾಗಿ ಹಾರ್ವೆಸ್ಟ್ವರೆಗೆ ಎಂಡ್ ಆಗಿರ್ತಕ್ಕಂಥದ್ದು. ಇಲ್ಲಿ ಪದ್ಯ ನೋಡೋದಾದ್ರೆ answer, beauty is seen in the sunlight, the trees, the birds, corn growing and people working or dancing for their harvest. ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿವರೆಗೆ ನೀವು ಈ ಸ್ಪೇಸ್ನಲ್ಲಿ ಬರೀಬೇಕಾಗ್ತದೆ 4 ಮಾರ್ಕಿಗೆ. ಇನ್ನು next question number 9, look at the picture and write sentence ಅಂತ ಇದೆ. ಸೊ ನಿಮಗಿಲ್ಲಿ ಒಂದು 4ರಿಂದ 6 ಚಿತ್ರಗಳನ್ನ ಕೊಟ್ಟಿರ್ತಾರೆ. ಆ ಚಿತ್ರವನ್ನು ನೋಡಿ ಅವ್ರು ಏನು ಮಾಡ್ತಾಯಿದ್ದಾರೆ ಅಂತಕ್ಕಂಥ ಒಂದು ಸೆಂಟೆನ್ಸ್ ಬರಬೇಕು. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಹುಡುಗಿ ಬುಕ್ಸ್ ಹಿಡ್ಕೊಂಡು ಓದ್ತಾ ಇದ್ದರೆ the girl is reading ಆ ಥರ ಬರೀಬೇಕು. ಒಬ್ಬ ಹುಡುಗ ಓಡ್ತಾ ಇದ್ದರೆ the boy is running, ಆ ಥರ ನಿಮ್ಗೆ ಕೊಟ್ಟಿರ್ತಕ್ಕಂಥ ಪಿಕ್ಚರ್ ಕೊಟ್ಟರೆ ನೀವು ಅದನ್ನೇ ಒಂದು ಸೆಂಟೆನ್ಸನ್ನು ಬರೀಬೇಕಾಗ್ತದೆ. ಇನ್ನು question number 10, very important for 5 mark, 5 ಅಂಕದ ಪ್ರಶ್ನೆ. Write a letter using information given below. ಕೆಳಗೆ ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನು ಆಧರಿಸಿ ಪತ್ರ ಬರೀತಕ್ಕಂಥದ್ದು. Imagine that you are Vidya or Vijay. ನೀವು ವಿದ್ಯಾ ಅಥವಾ ವಿಜಯ್ ಅಂತ ಅಂದ್ಕೊಂಡು, 8th class ಅವ್ರು ಅಂದ್ಕೊಂಡು, GHS Ballari ಅವರು ಅಂತ ಅಂದ್ಕೊಂಡು ಲೆಟ್ರ್ ಬರೀಬೇಕು. ಯಾರಿಗೆ? ನಿಮ್ಮ ಹೆಡ್ ಮಾಸ್ಟ್ರಿಗೆ 2 ದಿನ ರಜೆ ಕೇಳಿ. ಇದು ನಿಮಗೆ ಅಫಿಷಿಯಲ್ ಲೆಟ್ರ್ ಇದೆ, ಪರ್ಸ್ನಲ್ ಲೆಟ್ರ್ ಕೂಡ ಒಂದು ಬರ್ತದೆ. ಸೊ ಸದ್ಯಕ್ಕೆ ನಿಮಗೆ ಅಫಿಷಿಯಲ್ ಲೆಟ್ರ್ ಒಂದು ನಾವಿಲ್ಲಿ ಬರಿತಕ್ಕಂಥದ್ದು. ಇದು ಆನ್ಸರನ್ನು ನೋಡೋದಾದರೆ ಇದಿಷ್ಟು ಮಾಹಿತಿಯನ್ನು ಇಟ್ಕೊಂಡೇ ನಾವು ಪತ್ರವನ್ನು ಬರೀಬೇಕಾಗ್ತದೆ. ಫಸ್ಟ್ ನೋಡೋದಾದರೆ, ಆನ್ಸರ್ ನೋಡೋದಾದರೆ, ಫಸ್ಟಿಗೆ ಫ್ರಮ್ ಬರಬೇಕು. ಫ್ರಮ್ ಅಡ್ರೆಸ್ ಅಂದರೆ ಯಾರಿಂದ ಬರಿತಾ ಇದ್ದೀವಿ ಪತ್ರವನ್ನು ಅಂತಕ್ಕಂಥದ್ದು. ಫ್ರಮ್ ಬರೆದು ವಿದ್ಯಾ, 8th class, GHS Ballari, ನಮ್ಮ ಅಡ್ರೆಸ್ಸನ್ನು ಬರೆದ ಮೇಲೆ ಕೆಳಗಡೆ ಡೇಟ್ ಹಾಕಬೇಕು. ಅದಾಗ್ತದಂಗೆ ಟು ಅಡ್ರೆಸ್ ಬರಿಬೇಕಾಗ್ತದೆ. ಟು ಅಡ್ರೆಸ್ ಬರಿಬೇಕು. TO to ಅಂತ ಬರೆದು ಕಾಮ ಕೊಟ್ಟು ಯಾರಿಗೆ ಪತ್ರ ಬರಿತಾ ಇದ್ದೀವಿ ಅಂತಂದರೆ the head master, GHS Ballari. ಅದಾಗ್ತಿದ್ದಂಗೆ ಸಾಲ್ಯುಟೇಷನ್ ಬರಿಬೇಕು ನೀವು, ರೆಸ್ಪೆಕ್ಟೆಡ್ ಸರ್ ಅಂತ. ಅದಾದ ಕೂಡಲೇ ನೆಕ್ಸ್ಟ್ ಬರ್ತಕ್ಕಂಥದ್ದು, ನೆಕ್ಸ್ಟ್ ಸ್ಟೆಪ್ ಸಬ್ಜೆಕ್ಟ್ ಬರೆದು 2 days leave for sister's marriage ಅಂತ ಬರೆದು ಇದು ನಿಮ್ಮ ವಿಷಯ ಆಗಿರುತ್ತದೆ. ಈಗ ನೀವು ಪತ್ರವನ್ನು, development of the letter. My name is Vidya. I am studying in 8th class, GHS Ballari. I am requesting you through this letter that I want 2 days leave for my sister's marriage on 15th and 16th of this month, so please grant me 2 days leave. That's it. ಇಷ್ಟು ಬರೆದ್ರೆ ಸಾಕು. ಸೆಂಟ್ರಿಗೆ ನೀವು ಥ್ಯಾಂಕಿಂಗ್ ಅಂತ ಬರೆದು your lovely student ಅಂತ ಬರಿಬೋದು, your faithfully ಬರಿಬೋದು, your obedient ಅಂತ ಬರಿಬೋದು. ಮೇಲೆ ಏನು ಹೆಸರು ಬರೀತಾರಲ್ಲ ಅದೇ ಹೆಸರನ್ನು ಇಲ್ಲಿ ಬರೆದ್ರೆ ನಿಮ್ಮ ಲೆಟರ್ ರೈಟಿಂಗ್ ಮುಗೀತದೆ. ಸೊ ಇಷ್ಟು ಬರೆದ್ರೆ ನಿಮಗೆ definitely will get a 5 mark. Letter ರೈಟಿಂಗ್ನಲ್ಲಿ ಭಾಳಷ್ಟು ಈಸಿಯಾಗಿ 5 ಅಂಕಗಳನ್ನ ಪಡ್ಕೋಬೋದು. ಹಾಗಾಗಿ ಇಲ್ಲಿವರೆಗೆ ನಾವು 8ನೇ ತರಗತಿಯ 40 ಅಂಕಗಳಿಗೆ ಸಂಬಂಧಪಡ್ತಕ್ಕಂತಹ SA1 ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಸಹಿತ ಚರ್ಚೆ ಮಾಡಿದ್ದೀವಿ. ಇದೇ ಪ್ರಶ್ನೆ ಪತ್ರಿಕೆ, ಇದರಿಂದನೇ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಭಾಳಷ್ಟು ಇರೋದರಿಂದ ವಿದ್ಯಾರ್ಥಿಗಳು ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಪ್ರಿಪ್ರೇಷನ್ ಮಾಡ್ಬೇಕಂತ ಹೇಳ್ತಾ, ಯಾರಾದರೂ ನಮ್ಮ ಚಾನೆಲ್ನ ಮೊದಲೇ ಬಾರಿ ನೋಡ್ತಾ ಇದ್ದಾರೆ, ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಎಂಡ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.